ದೇಹ ಮಾತ್ರ ಇಲ್ಲಿರುತ್ತೆ, ಉದ್ದಕ್ಕೆ 5 ಅಡಿ 6 ಅಡಿ ದೇಹ ಇಲ್ಲಿರುತ್ತೆ, ಆದ್ರೆ ಆತ್ಮ ಇಲ್ಲಿಲ್ಲ. ಹೌಸ್ಫುಲ್ ಗಲ್ಲೆ ಖಾಲಿ ಅನ್ನಂಗಿರುತ್ತೆ. ಆದರೆ ನಾವೆಲ್ಲ ಸ್ಥಿರವಾಗಿ ಆ ತಾಯಿ ಸನ್ನಿಧಾನದಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡಿದರೆ ನಮ್ಮ ಸಂಕಲ್ಪ ನೆರವೇರಕ್ಕೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತ್ರ ನಮ್ಮ ಹೊರಮಕ್ಕಳು. ಓಂ ಶಾಂತಿ ಶಾಂತಿ ಶಾಂತಿ. ಸಾಂಬ ಜೈ ನಮ ಪಾರ್ವತಿ ಪತಿ. ನೀಲಗಿರಿ ಪರಮ ಪೂಜ್ಯರು ತಮಗೆಲ್ಲರಿಗೂ ಒಂದು ಮಗುವನ್ನು ಕೊಡ್ತಾ ಇದ್ದಾರೆ. ಅವ್ರು ತಂದು ಕೂಡ ದೊಡ್ಡದಲ್ಲ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋ ಕರ್ತವ್ಯ ನಿಮ್ಮದೈತಲ್ಲ, ಅದು ಸಾಧನೆ ಅಂತಕ್ಕಂಥದ್ದು ಅಲ್ಲ ಬುದ್ಧಿ. ಆ ಸಾಧನೆಯಲ್ಲಿ ನೀವೆಲ್ಲರೂ ನಿರತರಾಗಿ 18 ಕೋಮುಗಳು ಮುಂದೆ ನೀವು ಹೋಗ್ತಾರೆ. ಮುಂದೆ ಗುರಿ ಇರಲಿ, ಹಿಂದೆ ಗುರುವಿನ ಅನುಗ್ರಹ ಇರುತ್ತೆ. ಹಾಗೆ ನನ್ನ ತಾಯಿ ನಮ್ಮ ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ಆದಿಶಕ್ತಿ ಸದಾ ಇರಲಿ ಅನ್ನತಕ್ಕಂಥ ಮಾತು ಹೇಳ್ತಾ ತಾವೆಲ್ಲರೂ ಗ್ರಾಮ ದೇವತೆ ಗದ್ಗೆಯನ್ನು ಇವತ್ತು ಉದ್ಘಾಟನೆ ಒಂದು 6 ತಿಂಗಳಾಯ್ತಲ್ವ ನಾವು ಇದು ಮಾಡಿ, 3 ತಿಂಗಳು ನೋಡಿ, 3-4 ತಿಂಗಳು. ಆ ತಾಯಿ ಅನುಗ್ರಹ ಹೆಂಗಿದೆ ನೋಡಿ, ಎಲ್ಲ ಥರದ ಶಕ್ತಿ ಕೊಟ್ಟು ಅವಳ ಗದ್ಗೆಯನ್ನು ನಿರೂಪಣೆ ಮಾಡಿಸಿದ್ದಾಳೆ. ಹಾಗಾಗಿ ತಾವೆಲ್ಲರೂ ಇವತ್ತು ಆ ಮೂಲಲ್ಲೇ ಮೂಲ ದೇವತೆಯ ಒಂದು ಗದ್ಗೆಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಗುರುಗಳ ಹಸ್ತಮಸ್ತಕ ಸಂಯೋಗದಿಂದ ಪುರೋಹಿತರು ಎಲ್ಲ ರೀತಿಯಲ್ಲೂ ನಿನ್ನೆಯಿಂದ ಕುಂಭಾಭಿಷೇಕ ಕುಂಭಗಳನ್ನು ತಂದು ಎಲ್ಲ ಕುಂಭಾರಾಧನೆ ಮಾಡಿದ್ದಾರೆ. ಮೂರ್ತಿ ಇಷ್ಟೇ ಇರ್ಬೋದು, ಅವಳಲ್ಲಿ ಶಕ್ತಿ ಎಷ್ಟಿದೆ ಅಲ್ವಾ, ಇಡೀ ತಾಲೂಕನ್ನು ಗೆಲ್ತಕ್ಕಂಥ ಶಕ್ತಿ ಇರುತ್ತೆ ತಾಯಿಯಲ್ಲಿ. ಹಾಗಾಗಿ ಈ ಪ್ರಾರ್ಥನೆಗಳಿಲ್ಲ, ಪ್ರಾರ್ಥನೆಯಲ್ಲಿ ಬಹಳ ಅನುಭವ ಇದೆ. ವಿಚಾರಗಳು ಎಳಿ ಎಳಿಗೆ ಬಿಡಿಸ್ತಾ ಹೋದ್ರೆ ಒಂದು ನವರಾಗುತ್ತೆ. ತಾವೆಲ್ಲರೂ
ಹಾಗೆ ಭಾಸವಾಯಿತು. ಮತ್ತು ಗೋಸ ಚನ್ನಬಸವೇಶ್ವರ ಮಹಾಸ್ವಾಮಿಗಳು ಬಂದು
ಪ್ರಜಾಪತಿ ಪ್ರಜಾಪತಿಶ್ಚ ಗರ್ಭೆ ಅಂತಃ
ಇಷ್ಟಂ ಮಣಿಚಾನ.
ನಾಮಾನಿ ಕತ್ವಾ ಹವಿರ್ವರ್ಧನಾಸ್ತೆ. ದಾತಾ ಪರಸ್ತಾತ್.
ತ್ವಮೇವಂ ಕೇವಲಂ ವರ್ತಾಸೆ.